ಸಿನಿಮಾದಲ್ಲಿ ಕಾಟೇರ ನೋಡಿರೋರು ಎಷ್ಟು ಜನ ಇದ್ದೀರಾ ಅಲ್ಲಿ? ದರ್ಶನ್ ಸರ್ ಅವರ ಗಜ, ಬುಲ್ಬುಲ್ ಮತ್ತೆ ಸಾರಥಿ ಕೂಡ ಈ ಥಿಯೇಟರ್ನಲ್ಲಿ ಹಂಡ್ರೆಡ್ ಡೇಸ್ ಓಡಿದೆ. ಇಲ್ಲೇ ನೋಡಿದೀರಾ? ಹಾಗಂದ್ಮೇಲೆ ಈ ಥಿಯೇಟರ್ನಲ್ಲಿ ಕೆಲಸ ಮಾಡಿರುವಂತಹ ಆ ಸಿಬ್ಬಂದಿ ವರ್ಗದವ್ರನ್ನ ಒಂದು ಚಪ್ಪಾಳೆ ತಟ್ಟಿ ಧನ್ಯವಾದ ಹೇಳುವಂಥ ಒಂದು ವೇದಿಕೆ ಇದಾಗಬೇಕು. ಯಾಕಂದ್ರೆ ನಾವೆಲ್ಲರೂ ಬಂದು ಒಂದೆರಡೂವರೆ ಗಂಟೆ ಕಾಲ ಒಂದು ಕನಸಿನ ಲೋಕಕ್ಕೆ ಹೋಗ್ತೀವಿ ಅಂದರೆ ಅವರೆಲ್ಲ ಅಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಚೆನ್ನಾಗಿ ಇಟ್ಕೊಳ್ಳೋ ಕಾರಣ. ಸೊ ಅದಕ್ಕಾಗಿ ಈ ವೇದಿಕೆಯಲ್ಲಿ ಪ್ರಸನ್ನ ಥಿಯೇಟರ್ನಲ್ಲಿ ಈ ಐವತ್ತು ವರ್ಷಗಳ ಸಾಥನ್ನ ಅವ್ರು ಕೊಟ್ಟಿದ್ದಾರೆ. ಅವರಿಗೆ ಈ ವೇದಿಕೆಯಲ್ಲಿ ಒಂದು ಚಪ್ಪಾಳೆ ಹಾಗೂ ನೆನಪಿನ ಕಾಣಿಕೆಯನ್ನು ನೀಡುವಂತಹ ಸಮಯ. ಅದಕ್ಕಾಗಿ ಮೊದಲನೇದಾಗಿ ಬಾಕ್ಸ್ ಆಫೀಸ್ ಸುಲ್ತಾನ್ ಅಂತ ಸುಮ್ಮನೆ ಹೇಳೋದಲ್ಲ, ಈ ಥಿಯೇಟ್ರಲ್ಲೇ ಎಷ್ಟೋ ಸಿನಿಮಾಗಳು ಹಂಡ್ರೆಡ್ ಡೇಸ್ ಆಗಿದೆ ಅವ್ರದ್ದು. ದರ್ಶನ್ ಸರೇ ವೇದಿಕೆ ಮೇಲೆ ಬರಬೇಕು ಅವರಿಗೆ ನೆನಪಿನ ಕಾಣಿಕೆಯನ್ನ ನೀಡೋದಕ್ಕೆ. ಹಾಗೂ ಥಿಯೇಟರ್ನ ಮಾಲೀಕರಾದಂತಹ ಶ್ರೀ ರಾಮಚಂದ್ರ ಸರ್ ಅವರು ವೇದಿಕೆ ಮೇಲೆ ಬರಬೇಕು, ಪ್ರಸನ್ನ ಅವರು ವೇದಿಕೆ ಮೇಲೆ ಬರಬೇಕು. ಆ್ಯಂಡ್ ಇಂಥ ಎಷ್ಟೋ ಸಿನಿಮಾಗಳನ್ನ ನಿರ್ಮಾಣ ಮಾಡಿ ಚಿತ್ರ ರಸಿಕರಿಗೆ ಸಿನಿಮಾ ಅನ್ನೋ ಹಬ್ಬ ಕೊಟ್ಟಂತಹ ನಿರ್ಮಾಪಕರು ರಾಕ್ಲೈನ್ ವೆಂಕಟೇಶ್ ಸರ್ ಅವರು ಕೂಡ ವೇದಿಕೆಯಲ್ಲಿ ನಮ್ಮ ಜೊತೆ ಆಗ್ಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ. ಮೊದಲನೇದಾಗಿ ನಿಮ್ಮೆಲ್ಲರ ಪ್ರೀತಿಯ ಚಪ್ಪಾಳೆಯೊಂದಿಗೆ ವೇದಿಕೆಗೆ ಬರಮಾಡ್ಕೊಳ್ಳೋಣ ಮೋಹನ್ ಕುಮಾರ್ ಟಿ ಎನ್ ರವರನ್ನ. ಮೋಹನ್ ರವರಿಗೆ ವೇದಿಕೆ ಮೇಲಿರುವಂತಹ ಗಣ್ಯರು ನೆನಪಿನ ಕಾಣಿಕೆಯನ್ನ ನೀಡಿ ಈ ಐವತ್ತು ವರ್ಷಗಳ ಸಂಭ್ರಮದಲ್ಲಿ ಈ ಜರ್ನಿಯಲ್ಲಿ ಜೊತೆಯಾಗಿದ್ದಕ್ಕೆ ಧನ್ಯವಾದಗಳನ್ನ ಈ ನೆನಪಿನ ಕಾಣಿಕೆ ನೀಡೋದ್ರ ಮೂಲಕ ತಿಳಿಸ್ತಾ ಇದ್ದೀವಿ. ಸ್ನೇಹಿತರೆ, ನಮ್ಮ ಮುಂದೆ ಮೋಹನ್ ಕುಮಾರ್ ಟಿ ಎನ್ ರವರು. ಧನ್ಯವಾದಗಳು ಮೋಹನ್ ಸರ್. ವೇದಿಕೆಗೆ ನಾಗರಾಜ್ ಜಿ ಎಸ್ ಅವರನ್ನ ಬರಮಾಡ್ಕೊಳ್ಳೋಣ. ಜೋರ ಚಪ್ಪಾಳೆಯೊಂದಿಗೆ ಸ್ವಾಗತ ಶ್ರೀ ನಾಗರಾಜ್ ಜಿ ಎಸ್ ರವರಿಗೆ. ನಾಗರಾಜ್ ರವರು ಕೂಡ ಅಷ್ಟೇ ಪ್ರಸನ್ನ ಥಿಯೇಟರ್ನಲ್ಲಿ ಬಹಳ ನಿಷ್ಠೆಯಿಂದ ಕಾರ್ಯನಿರ್ವಹಿಸ್ತಾ ಇರುವಂಥವ್ರು. ಧನ್ಯವಾದಗಳು ಸರ್. ಲೋಕೇಶ್ ಅವರು ವೇದಿಕೆ ಮೇಲೆ ಬರಬೇಕು, ನೆನಪಿನ ಕಾಣಿಕೆಯನ್ನು ಸ್ವೀಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಪ್ರೀತಿಯ ಸ್ವಾಗತ ಲೋಕೇಶ್ ರವರಿಗೆ, ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀವಿ. ಅಶ್ವಥ್ ನಾರಾಯಣ್ ರವರು ವೇದಿಕೆ ಮೇಲೆ ಬರಬೇಕು ಅಂತ ವಿನಂತಿಸ್ಕೋತಾ ಇದ್ದೀನಿ.
ಲೋಕೇಶ್ ಅವರಿಗೆ ಧನ್ಯವಾದಗಳು. ಹಾಗೆ ಅಶ್ವಥ್ ನಾರಾಯಣ್ ಅವರು ನಮ್ಮ ಜೊತೆ ವೇದಿಕೆಯಲ್ಲಿ. ಇನ್ನು ವೇದಿಕೆಗೆ ನಾಗರಾಜ್ ಎನ್ ಅವರು ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ. ಶ್ರೀ ನಾಗರಾಜ್ ಎನ್ ರವರು. ಧನ್ಯವಾದಗಳು ಅಶ್ವಥ್ ಸರ್. ನಾಗರಾಜ್ ಎನ್ ರವರು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು. ಮೂರ್ತಿ ಅವರು ವೇದಿಕೆಯನ್ನ ಅಲಂಕರಿಸಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ಎಫ್ ಎಂ ಮೂರ್ತಿ ಅವರು ವೇದಿಕೆಯನ್ನ ವೇದಿಕೆಯಲ್ಲಿ ಈಗ ಜೊತೆಯಾಗಲಿದ್ದಾರೆ ಮೂರ್ತಿ ಅವರು. ಅವ್ರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೀವಿ. ಪದ್ಮನಾಭ ಅವರು ವೇದಿಕೆಯಲ್ಲಿ ಜೊತೆಯಾಗಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು. ಮೂರ್ತಿ ಅವರಿಗೆ ಧನ್ಯವಾದಗಳು. ಹಾಗೂ ವೇದಿಕೆಗೆ ಬರಮಾಡ್ಕೊಳ್ಳೋಣ ಶ್ರೀ ಪದ್ಮನಾಭ ಅವರನ್ನ. ಧನ್ಯವಾದಗಳು ಸರ್. ಐವತ್ತು ವರ್ಷಗಳ ಈ ಸಂಭ್ರಮದಲ್ಲಿ ನಿಮ್ಮ ಪಾಲು ದೊಡ್ಡದಾಗಿದೆ. ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಶ್ರೀ ರಾಜಾ ಕೆ ವಿ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ. ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಶ್ರೀ ರಾಜಾ ಕೆ ರವರು. ಮೂರ್ತಿ ಅವರು ಇದೀಗ ವೇದಿಕೆಯನ್ನು ಅಲಂಕರಿಸಬೇಕು, ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು ಶ್ರೀ ಮೂರ್ತಿ ಅವರು. ಧನ್ಯವಾದಗಳು. ಹಾಗೂ ಪೆದ್ದಣ್ಣ ಅವರು ವೇದಿಕೆಗೆ ಬರಬೇಕಾಗಿ ವಿನಂತಿಸ್ಕೊತಾ ಇದ್ದೀನಿ. ಐವತ್ತು ವರ್ಷಗಳ ಪ್ರಸನ್ನ ಥಿಯೇಟರ್ನ ಈ ಸಂಭ್ರಮದ ಆಚರಣೆಯಲ್ಲಿ ಪೆದ್ದಣ್ಣ ಅವರು ಬಹಳ ಬಹಳ ವರ್ಷಗಳಿಂದ ಕೆಲಸ ಮಾಡಿದ್ದಾರೆ. ಅವರ ಈ ಸೇವೆಗೆ ಧನ್ಯವಾದಗಳನ್ನ ತಿಳಿಸ್ತಾ ಈ ನೆನಪಿನ ಕಾಣಿಕೆಯನ್ನ ನೀಡಿ ಗೌರವಿಸಲಾಗ್ತಾ ಇದೆ ವೇದಿಕೆಯಲ್ಲಿ. ಮತ್ತೊಮ್ಮೆ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಧನ್ಯವಾದಗಳನ್ನ ತಿಳಿಸ್ತಾ ವೇದಿಕೆ ಮೇಲಿರುವಂತಹ ಗಣ್ಯರಲ್ಲಿ ಒಂದು ಚಿಕ್ಕ ಎಕ್ಸಸೈಸ್ ಮಾಡಿಸ್ಬೇಕಾಗತ್ತೆ. ದಯವಿಟ್ಟು ಆಸೀನರಾಗಿ ಮತ್ತೆ ವೇದಿಕೆಗೆ ಕರಿತೀನಿ. ಬರ್ತಾರೆ, ಮಾತಾಡಕ್ ಬರ್ತಾರೆ, ಹಂಗೆ ಕಳಿಸ್ಕೊಡ್ತೀನ ನಾನು, ಚಾನ್ಸೇ ಇಲ್ಲ. ಇನ್ನು.